ಎಲ್ಲರಿಗೂ ನಮಸ್ಕಾರ. Welcome back to our YouTube channel Nandini Lifestyle Diaries. ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇರುವಂತಹ ಅಡುಗೆ ಬೆರೆಕೆ ಸೊಪ್ಪಿನ ಸಾಂಬಾರು. ಸೊ ಇದನ್ನು ಎಲ್ಲರೂ ಡಿಫ್ರೆಂಟಾಗಿ ಮಾಡ್ತಾರೆ, ನಾನು ಸಹ ಡಿಫ್ರೆಂಟಾಗಿ ಮಾಡ್ತೀನಿ, ಬಟ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಯಾರಿಗೆಲ್ಲ ಈ ರೆಸಿಪಿನ ನೋಡಬೇಕು ಅಂತ ಅನಿಸುತ್ತೋ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಳೆಗಾಲ ಆಗಿರೋದ್ರಿಂದ ಈ ಥರ ಬೆರಕೆ ಸೊಪ್ಪು ಗದ್ದೆ ಮತ್ತು ಹೊಲಗಳಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ 5 ಥರದ ಬೆರಕೆ ಸೊಪ್ಪನ್ನ ಇಲ್ಲಿ ತಂದಿದ್ದೀವಿ. ಸೊ ನನ್ನ ಅಜ್ಜಿ ಕೊಟ್ಟು ಕಳಿಸಿದ್ದು, ತುಂಬಾ ಫ್ರೆಶ್ ಆಗಿದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಸ್ಟವ್ ಹಚ್ಚಿ ಕುಕ್ಕರನ್ನು ಇಟ್ಟು ಅದಕ್ಕೆ ಒಂದೆರಡು ಲೋಟ ನೀರು ಹಾಕೋಣ. ಈಗ ಕುದಿ ಬಂದಿದೆ. ಈಗ ವಾಶ್ ಮಾಡಿರುವಂತಹ ಹಸಿರು ಕಾಳು ಮತ್ತು ಬೇಳೆಕಾಳನ್ನ ಹಾಕಿ ಸ್ಪೂನಲ್ಲಿ ತೋಳಿಸ್ಕೊಳ್ಳೋಣ. ಆಮೇಲೆ ಸೊಪ್ಪು ಇಟ್ಕೊಂಡಿದ್ವಲ್ಲ, ಅದನ್ನು ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಸೊ ಮಣ್ಣು ಗಿಣ್ಣಿದ್ರೆ ಹೋಗಲಿ ಅಂಥೇಳಿ. ಅದು ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ. ಸೊ ಹುಳಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಟೊಮೊಟೊನ ಸಣ್ಣದಾಗಿ ಹಚ್ಕೋಬೇಕು. ನಾನು ಸ್ವಲ್ಪ ಸ್ವೀಟ್ ಟೊಮೊಟೊ ಇತ್ತು, ಅದನ್ನು ಸಹ ಹಾಕೋತಾ ಇದ್ದೀನಿ. ಸಣ್ಣ ಸಣ್ಣ ಟೊಮೊಟೊ. ಹುಳಿಗೆ ಒಂದು ಟೊಮೊಟೊ ಸಾಕು, ತುಂಬ ಹುಳಿ ಇದೆ. ಹಾಗಾಗಿ ಜೊತೆಗೆ ಹಸಿಮೆಣ್ಸಿನ್ಕಾಯಿ ನಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ನಾವು ಹಾಕೋಬೋದು.
ಒಂದು ಈರುಳ್ಳಿ ತೊಗೋತಾ ಇದ್ದೀನಿ. ಸೊ ಇದು ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು.
ಸೊ ನಮಗೆ 5 ಹಸಿದಾಗಿ ಹಚ್ಕೊಳ್ತಾ ಇದ್ದೀನಿ.
ಸೊ ನಾನು ಸಣ್ಣದಾಗಿ ಸೊ ಇದನ್ನು ಸಹ ಹಾಕಿದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ.
ಈಗ ಕಾಳು ಅರ್ಧ ಬೆಂದಿದೆ. ಇಂಥ ಟೈಮಲ್ಲಿ ನಾವು ಕಟ್ ಮಾಡಿಟ್ಕೊಂಡಂತಹ ಸೊಪ್ಪನ್ನು ಸಹ ನಾವು ಅದರೊಳಗಡೆ ಹಾಕೋಬೇಕು. ಸೊಪ್ಪನ್ನ ಹಾಕಿ ತಕ್ಷಣ ಸ್ಪೂನ್ ಹಾಕಬಾರ್ದು. ಸೊ ಅದು ಹಬೆಲಿ ಒಂದು ಸ್ವಲ್ಪ ಬೇಯಬೇಕು ಅದು ಸೊಪ್ಪು. ಈಗ ಕಾಳು ಸಹ ಎಷ್ಟು ಬೆಂದಿದೆ ಅಂತ ನೋಡ್ತಾ ಇದ್ದೀರ ಅಲ್ವಾ? ಇಂಥ ಟೈಮಲ್ಲಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ನಾವು ಈ ಸೊಪ್ಪಿನ ಜೊತೆಯೇ ಈರುಳ್ಳಿ, ಟೊಮೊಟೊ ಮತ್ತು ಸಣ್ಣಗಚ್ಚಿದ ಈರುಳ್ಳಿ ಎಲ್ಲನೂ ಹಾಕೋದ್ರಿಂದ ಅದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಮಗೆ ಉಪ್ಪು ಖಾರ ಸಪ್ರೇಟಾಗಿ ಕಾಯಿ ರುಬ್ಕೋಬೇಕು ಆ ಥರ ಏನು ಅನಿಸಲ್ಲ ಇದು. ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿ, ಎಷ್ಟು ರುಚಿಯಾಗಿರುತ್ತೆ ಅಂತ. ಸೊ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ 2 ವಿಷಿಲ್ ಕೂಗಿಸ್ಕೊಳ್ಳೋಣ ಬನ್ನಿ.
ಇವಾಗ 2 ವಿಜಿಲ್ ಆಗಿದೆ. ಇವಾಗ ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಕುಕ್ಕರ್ ಮುಚ್ಚಳ ತೆಗೆದು ನೋಡ್ತಾ ಇದ್ರಲ್ವ, ಸೊ ಸೊಪ್ಪಿನ ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಈಗ ನೋಡ್ತಾ ಇದ್ರಲ್ವ, ಸೊಪ್ಪು ಮತ್ತು ಕಾಳು ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಇಂಥ ಟೈಮಲ್ಲಿ ನಾವು ಅದನ್ನು ಸ್ಪೂನಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಕೆಲವರು ಇದನ್ನು ಒಳ್ಕಲ್ಗೆ ಅಥವಾ ಮಿಕ್ಸಿಗೆ ಹಾಕಿ ರುಬ್ಕೋತಾರೆ ಮಸೊಪ್ಪು ಸಾಂಬಾರಿಗೆ. ಆದರೆ ಇದೇ ನನ್ನ ಸ್ಪೆಷಲ್ ಅಂತಲೇ. ಸ್ಪೆಷಲ್ ಏನಿದೆ ಅಂತಂದರೆ ಇದೆ ಸೊಪ್ಪನ್ನ ನಾನು ಮಿಕ್ಸಿಗೂ ಹಾಕ್ತೇನೆ, ಕೈಯಲ್ಲೇ ಸಾಧ್ಯವಾದಷ್ಟು ಸ್ಪೂನಲ್ಲಿ ಎಷ್ಟು ಸಾಧ್ಯ ಅಷ್ಟು ಸ್ಮ್ಯಾಶ್ ಮಾಡ್ಕೋತೀನಿ. ಯಾಕೆ ಅಂದರೆ ಅದನ್ನು ತಿನ್ನುವಾಗ ನಮಗೆ ಸೊಪ್ಪಾಗಲಿ ಅಥವಾ ಕಾಳಾಗಲಿ ನನ್ನ ಬಾಯಿಗೆ ಸಿಗ್ತಾ ಇರಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಹಾಗಾಗಿ ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಚೆನ್ನಾಗಿ ಟೊಮೊಟೊ ಆಗಲಿ, ಹಸಿಮೆಣ್ಸಿಕಾಯಿ ಆಗಲಿ, ಈರುಳ್ಳಿ ತುಂಬಾ ಎಲ್ಲ ಹೊಂದ್ಕೊಂಡಿದೆ. ಈಗ ನೋಡ್ತಾ ಇದ್ರಲ್ಲ, ಎಷ್ಟು ಒಂಥರ ನೋಡೋಕ್ಕೇ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಮಸೊಪ್ಪು ಸಾಂಬಾರು ಅಥವಾ ಉಪ್ಪು ಸಾಂಬಾರನ್ನ ನಾನು ಈ ರೀತಿ ಮಾಡ್ತೀನಿ. ನೀವು ಒಮ್ಮೆ ಮಾಡ್ತೀನಿ ಇದನ್ನು, ನೀವು ಮತ್ತೆ ಮಾಡ್ಕೊಂಡು ತಿಂದೇ ತಿಂತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಈಸಿಯಾಗಿ ಬೇಗ ಮಾಡ್ಕೊಂಡು ತಿನ್ಬೋದು. ಸೊ ಎಲ್ಲ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇದಕ್ಕೆ ಒಂದು ಸಣ್ಣದಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಟು ಅದು ಬಿಸಿ ಆಗುವಾಗ 2 ಚಮಚ ಎಣ್ಣೆನ ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಈಗ ಬಿಸಿ ಆಗ್ತಾ ಇದೆ. ಈಗ ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕೋಣ. ಅದು ಸ್ವಲ್ಪ ಪ್ರಮಾಣದಲ್ಲಿ. ಈಗ ನೋಡ್ತಾ ಇದ್ದರೆ ಸಾಸಿವೆ ಸಿಡಿತಾ ಇದೆ. ಸಿಡಿದ ತಕ್ಷಣ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳೋಣ ಅಲ್ಲಿಗೆ. ಅದು ಆಗ್ತಾ ಇದ್ದಂಗೆ ಸೊ ಆಗಲೇ ನಾವು ಸ್ವಲ್ಪ ಈರುಳ್ಳಿನ ಅರ್ಧ ಈರುಳ್ಳಿ ತೆಗೆದಿಟ್ಟಿದ್ವಲ್ಲ, ಆ ಈರುಳ್ಳಿನೂ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ, ಜೊತೆಗೆ ಅದು ಬಣ್ಣ ಬದಲಾಗಬೇಕು ಈರುಳ್ಳಿ. ನಾನು ಹೀಗೆಲ್ಲ ಯೂಸ್ ಮಾಡಲ್ಲ, ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿದ್ದೆ. ಸೊ ಬೆಳ್ಳುಳ್ಳಿ ಮುಗ್ದೋಗಿತ್ತು, ಹಾಗಾಗಿ ಬೆಳ್ಳುಳ್ಳಿ ಹಾಕಿಲ್ಲ. ಬೆಳ್ಳುಳ್ಳಿನ ಹಾಕ್ಕೋಬೋದು ಒಗ್ಗರಣೆಗೆ, ಅದು ತುಂಬಾ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಆಯಿತು. ಈಗ ಅದಕ್ಕೆ ನಾವು ಸ್ವಲ್ಪ ಬೆಂದಿರುವಂತಹ ಸೊಪ್ಪು ಸಾಂಬಾರನ್ನ ಅಲ್ಲಿಗೆ ಹಾಕ್ಕೊಳ್ಳೋಣ. ಸೊ ಸ್ವಲ್ಪ ಅದು ಕುದಿಬೇಕಷ್ಟೇ, ಸ್ವಲ್ಪ ಅಲ್ಲಿ ಎಣ್ಣೆ ಎಲ್ಲ ಇರುತ್ತಲ್ಲ ಅದೆಲ್ಲ ಸೇರಲಿ ಅಂತ ಅಷ್ಟೇ. ಸೊ ಅದೊಂದು ಕುದಿ ಬೈತಾ ಇದ್ದಂಗೆ ತೆಗೆದು ಈ ಒಂದು ಸಾಂಬಾರಿರುವ ಪಾತ್ರೆಗೆ ಹಾಕ್ಕೊಳ್ಳೋಣ.
ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ? ಸೊ ಒಳ್ಳೆ ಫ್ಲೇವರ್ ಬರ್ತಾ ಇದೆ. ಎಲ್ಲರೂ ಇದನ್ನು ಟೇಸ್ಟ್ ಮಾಡಲೇಬೇಕು. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಯಾವ ಸೊಪ್ಪು ಸಾಂಬಾರಾದ್ರೂ ಈ ಥರ ಮಾಡಿ ಒಮ್ಮೆ ತಿನ್ನಿ, ನಿಮಗೆ ಗೊತ್ತಾಗುತ್ತೆ ಅದರ ರುಚಿ. ಸೊ ಇದನ್ನು ಒಳ್ಳೆ ಬಿಸಿ ಬಿಸಿ ಮುದ್ದೆ ಅಥವಾ ಬಿಸಿ ಅನ್ನ ಜೊತೆಗೆ ಸ್ವಲ್ಪ ತುಪ್ಪ ಇದ್ದರೆ ಅದ್ಭುತವಾಗಿರುತ್ತೆ. ಸೊ ಇದನ್ನು ಒಮ್ಮೆ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಯಾರಿಗೆಲ್ಲ ಈ ಒಂದು ರೆಸಿಪಿ ಇಷ್ಟ ಆಯಿತು, ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.